ಏನು ಮಸಾಲೆ ಹಾಕಲ್ಲ, ಯಾವ ಪೌಡ್ರನ್ನೂ ಹಾಕಂಗಿಲ್ಲ ಅದಕ್ಕೆ.
ಹಾಂ, ಹಾಕೆ ಇಲ್ಲ, ಹೌದು.
ಕೈಮಾ ಕೈಮಾ ಮಾಡ್ತಾ ಇದ್ದಂಗೆ ಖಾಲಿ ಆಗೋಗ್ಬಿಡುತ್ತೆ. ಲೇಡೀಸೇ ನಡ್ಸೋದು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಸ್ಟ್ರಗಲ್ ಇದ್ದೇ ಇರುತ್ತೆ.
So hi everyone, welcome to Thaja Street Food. Normal ಆಗಿ ಯಾವಾಗಲೂ ನಾವು ಗೌಡ್ರು ಕಿಚನು, ಗೌಡ್ರು ಹೋಟ್ಲು ಇಂಥ ಕಡೆ ಹೋಗ್ತಾ ಇದ್ವಿ. ಆದರೆ ನಾವಿವತ್ತು ಕನಕಪುರ ರೋಡ್ ಹತ್ರ ರೇಷ್ಮೆ ಇನ್ಸ್ಟಿಟ್ಯೂಟ್ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ಗೌಡ್ತಿ ಕಿಚನ್ ಅಂತ ಒಂದು ಹೋಟೆಲ್ ಇದೆ. ಇಲ್ಲೆಲ್ಲ ಹೆಂಗಸ್ರೇ ನಡ್ಸ್ಕೊಂಡು ಹೋಗ್ತಿರೋಂಥದ್ದು. ಮಧ್ಯಾಹ್ನ ಊಟಕ್ಕೆ ಬಂದ್ವಿ ಆ್ಯಕ್ಚುಲಿ ಭಾನುವಾರ, ನೋಡಿದ್ರೆ ಕ್ಲೋಸ್ ಆಗೋಯ್ತು, ಅಂದರೆ ಖಾಲಿನೇ ಆಗೋಯ್ತು ಐಟಮು. ಎಲ್ಲ ಶ್ರಾವಣ ಮುಗಿಸ್ಕೊಂಡ್ ಬಂದಿದ್ರಲ್ಲ, ಬರ್ಗೆಟ್ ಹೋಗಿದ್ರು ಅನ್ಸುತ್ತೆ. ಬಂದ್ ಬಂದವರೆಲ್ಲ ಬೇಜಾನ್ ತಿನ್ನಕ್ ಬಿಟ್ಟಿದ್ದಾರೆ. ಒಂದು ಒಂದೂವರೆಗೆಲ್ಲ ಖಾಲಿ ಆಗೋಗಿದೆ. ಸೊ ಇವಾಗ ಪ್ರಿಪ್ರೇಷನ್ ಮಾಡ್ತಾ ಇದಾರೆ ಅಂತ. ಆಕ್ಚುಲಿ ಇವ್ರದ್ದು ಇಲ್ಲಿ ಸಿಕ್ಕಾಪಟ್ಟೆ ಮೂವ್ಮೆಂಟ್ ಇರೋದು ಪುದೀನ ಚಿಕನ್ ಅಂತೆ, ಸಿಕ್ಕಾಪಟ್ಟೆ ಮೂವ್ಮೆಂಟ್ ಅಂತೆ. ಸೊ ಅದನ್ನ ಪ್ರಿಪೇರ್ ಮಾಡ್ತಾವ್ರೆ ಲೇಡೀಸ್ ನಡೆಸ್ತಿರುವಂತ ಒಂದು ಹೋಟೆಲು, ಅವರೇ ಮಾಡುವಂಥ ಫುಡ್ಡು ತಿನ್ಕೊಬರೋಣ.
ಹಾಂ, ಪುದೀನ ಚಿಕನ್ಗೆ ಸರ್.
ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ.
ಹೌದು, ಫ್ರೈ ಮಾಡ್ಕೊತೀವಿ ಫಸ್ಟ್. ಇವಾಗ ಇದ್ರ ಜೊತೆಗೆ ಪುದೀನ ಮತ್ತು ಕೊತ್ತಂಬರಿ ಸಹ ಫ್ರೈ ಮಾಡ್ಕೊತೀವಿ.
ಹಾಂ, ರೆಡಿನಾ ಮೇಡಮ್? ಇದು
ರೆಡಿ ಸರ್.
ಗಮ್ಮಂತಿದೆ, ಇದು ಗಮ್ಮಂತಿದೆ, ಇಲ್ಲೂ ಗಮ್ಮಂತಿದೆ. ಯಾವ ಫ್ಲೇವರ್ ಗೊತ್ತಾಗ್ತಿದೆ.
ಇದು ಬಂದು ನಿಮಗೆ ನಾಟಿ ಸ್ಟೈಲ್ದು.
ಹ್ಞೂ,
ಇದು ಇನ್ನು ಸ್ವಲ್ಪ ರೆಡಿ ಆಗುತ್ತೆ.
ಅರಿಶಿನ ಹಾಕಿದ್ರಲ್ವಾ, ಅದ್ರದ್ದು ಅದ್ರದ್ದು
ಹೌದು ಹೌದು, ಎಲ್ಲೋ ಟರ್ಮರಿಕ್ ಪೌಡ್ರ್ ಹಾಕಿದ್ದೀವಿ, ಅದು ಹಸಿ ವಾಸನೆ ಹೋಗೋದಕ್ಕೆ. ನಂತರ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು ಎಲ್ಲ ನಾವು ಮನೆಯಲ್ಲಿ ಮಾಡಿಸಿರುವಂಥ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರನ್ನೇ ಯೂಸ್ ಮಾಡೋದು.
ಇದೊಂಥರ ಇದು ಸೆಮಿ ಗ್ರೇವಿ.
ಹೌದು ಸರ್, ಇದು ಸೆಮಿ ಗ್ರೇವಿ. ನಿಮಗೆ ಕಂಪ್ಲೀಟ್ ಗ್ರೇವಿ ಅಂತ ಅಂದರೆ ಸೇರ್ವಾ ಬರುತ್ತೆ.
ಸೇಮ್
ಇನ್ನು ಉಳಿದಿದ್ದ ಎಲ್ಲ ಸ್ಟಾರ್ಟರ್ಸನ್ನು ಸೆಮಿ ಗ್ರೇವಿ. ಅದರಲ್ಲೆಲ್ಲ ಪೆಪ್ಪರ್ ಚಿಕನ್ನು ನಿಮಗೆ ಡ್ರೈ ಸಿಗುತ್ತೆ ಮತ್ತು ಕಬಾಬ್ ಡ್ರೈ.
ಅದೇ ಯಾವಾಗ ಮಾಡ್ತೀರಾ?
ಅದು ಎವ್ರಿ ಡೇ ನಮ್ಮದು ಒಂದೊಂದು ಸ್ಪೆಷಲ್ ಡಿಶಸ್ ಇರುತ್ತೆ sir.
ಚೇಂಜ್ ಆಗ್ತಿರುತ್ತೆ.
Minimum three dishes per day ಇರುತ್ತೆ.
ಹಾಂ ಹಾಂ
ಎವ್ರಿ ಡೇ ಚೇಂಜ್ ಆಗ್ತಾ ಇರುತ್ತೆ. ಯಾಕೆಂದರೆ ಇವತ್ತು ಮಾಡಿದ್ದು ನಾಳೆ, ನಾಳೆ ಮಾಡಿದ್ದು ನಾಡಿದ್ದು, ಆ ಥರ ಕ್ಯಾರಿ ಮಾಡಲ್ಲ.
ಹ್ಞೂ
ಇವತ್ತೇನು ಮಾಡಿರ್ತೀವಿ ಇವತ್ತಿಗೆ, ಇಲ್ಲಿ ಮತ್ತೆ ಮಂಗಳವಾರ ಬಂದು ಬೇರೆ ಡಿಶಸ್ ಇರುತ್ತೆ.
ಈ ನಾಟಿ ಕೋಳಿ ಚಿಕ್ ನಾಟಿ ಚಿಕ್ ಅಲ್ಲ.
ಬಟ್ ಇದು ನಾಟಿ ಸ್ಟೈಲ್ ಚಿಕನ್ನು ಶನಿವಾರ, ಶುಕ್ರವಾರ, ಶನಿವಾರ, ಭಾನುವಾರ ಇರುತ್ತೆ.
ಓಕೆ.
ಅದ್ರದ್ದು ಆಲ್ಟರ್ನೇಟ್ ಬಂದು ನಾವು ಗೀ ರೋಸ್ಟ್ ಮಾಡ್ಕೊತೀವಿ. ಕೆಲವೊಬ್ರು ಗೀ ರೋಸ್ಟ್ ಜಾಸ್ತಿ ಕೇಳ್ತಾರೆ.
ಹ್ಞೂ,
ಇದು ಮಾತ್ರ ಪುದೀನ ಚಿಕನ್ ಎವ್ರಿ ಡೇ ಇರುತ್ತೆ.
ಎರಡು ಇರುತ್ತೆ.
ಅದು ಎವರ್ ಗ್ರೀನು ಎವ್ರಿ ಡೇ ಇರುತ್ತೆ. ರೆಡಿ ಆಯ್ತು.
ಎರಡು ಸೂಪರ್.
ಯಾವುದೇ ನಿಮಗೆ ಫ್ಯಾನ್ಸಿ ಕಲರ್ಸ್ ಆಗಲಿ ಮತ್ತೆ ಫ್ಯಾನ್ಸಿ ಮಸಾಲಾಸ್ ಆಗಲ್ಲ, ಎಲ್ಲನೂ ನಾವು ಅವಾಗ ರೆಡಿ ಮಾಡಿರೋ ಮಸಾಲೆಗಳನ್ನ ಯೂಸ್ ಮಾಡಿ.
ಹ್ಞೂ,
ಏನು ಮಸಾಲೆ ಹಾಕಲ್ಲ, ಯಾವ ಪೌಡ್ರನ್ನೂ ಹಾಕಂಗಿಲ್ಲ ಅದಕ್ಕೆ.
ಹಾಂ, ಹಾಕೆ ಇಲ್ಲ, ಹೌದು.
ಚಿಲ್ಲಿ ಪೇಸ್ಟು, ಸಾರಿ ಚಿಲ್ಲಿ ಮತ್ತೆ ಎಲ್ಲ ಥರ ಸೊಪ್ಪುಗಳನ್ನ ನಾವೇನು ಯೂಸ್ ಮಾಡಿರ್ತೀವಲ್ಲ ಅದರಲ್ಲೇ ನಿಮಗೆ ಕಲರ್ ಬಂದ್ಬಿಡುತ್ತೆ.
ಹ್ಞೂ,
ಯಾವ್ದು ಬೇರೆ ಯಾವ್ದು ಪೌಡ್ರು ಅವಶ್ಯಕತೆನೇ ಇಲ್ಲ. ಅದು ಫ್ಲೇವರ್ ನೋಡಿ ತಿಂದ್ಬಿಟ್ಟು ಅದು ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್ ಕೂಡ.
ಹಾಂ,
ಹಾಕಿ ಫ್ರೈ ಮಾಡಿದ್ದು.
ಪೀಸ್ ಎತ್ಕೊಂಡ್ಬಿಡ್ತೀರಾ ನೀವು?
ಎತ್ಕೊಂಡ್ಬಿಡ್ತೀವಿ ಸರ್, ಅದ್ರಲ್ಲಿ ಬಿಡಲ್ಲ. ಅದು ಯಾಕಂದ್ರೆ ಕಲ್ಸೋದಂಗ ಆಗ್ಬಿಡುತ್ತಲ್ವಾ. ನಾವ್ ಇದನ್ನ ಮತ್ತೆ ಸೇರ್ವ ಮಾಡ್ಕೊಂಡ್ಬಿಡ್ತೀವಿ ಈ ಪೀಸಸ್ ಎಲ್ಲ.
ಅಂದರೆ ಇಲ್ಲ, ಏನು ಮಾಡ್ತೀರಾ?
ಸೇರ್ವ ಮಾಡ್ಕೊಂಡ್ಬಿಡ್ತೀವಿ.
ಓ, ಇದರಲ್ಲೇ ಸೇವೆ ಮಾಡೋದಾ?
ಸೇರ್ವ ಮಾಡೋದು ಯಾಕಂದ್ರೆ ಇವಾಗ ಅದು ಆ, ಬರೀ ಸೇರ್ವ ಮಾಡೋದು ಟೇಸ್ಟ್ ಇರಲ್ಲ.
ಬಿರಿಯಾನಿಗೆ ಈ ಪೀಸ್ ಕೊಡ್ತೀರಾ?
ಹೌದು, ಅದರಿಂದ ತೆಗಿ ಮಸಾಲೆ ಹಿಡಿಯತ್ತೆ.
ಓ, ಇದರಲ್ಲೂ ಮಸಾಲೆ ಹಿಡಿಯುತ್ತೆ, ಸೇರ್ವದಲ್ಲೂ ಮಸಾಲೆ ಹಿಡಿಯುತ್ತೆ.
ಆಮೇಲೆ ನಿಮಗೆ ತಿನ್ನೋಕೆ ಫ್ಲೇವರ್ಫುಲ್ ಆಗಿರುತ್ತೆ.
ಹ್ಞೂ,
ಆಮೇಲೆ ಗರಂ ಮಸಾಲ ಇದಿಷ್ಟು.
ಥರ ಚಿಕನ್ ಫ್ರೈ ಥರ.
ಹೌದು, ಅದು ಇದನ್ನೇ ನಾಟಿ ಸ್ಟೈಲ್ ಫ್ರೈ ಅಂತ ಹೇಳಿದ್ದು ನಿಮಗೆ.
ಹ್ಞೂ, ಎಷ್ಟೊತ್ತು ಮಾಡ್ತೀರಾ ಮ್ಯಾಮ್ ಮ್ಯಾರಿನೇಟ್ ಇದು?
ಇದು ಮಿನಿಮಮ್ ಒಂದು ಹಾಫ್ ಅನ್ ಅವರ್ ಆದರೆ ಸಾಕು ಸರ್.
ಸಾಕಲ್ಲ? ಎಲ್ಲ ಓನ್ ಮಸಾಲ.
ಹೌದು, ಎಲ್ಲ ಒಂದು ಮಸಾಲನೇ. ನಿಮ್ಮ ಕಲರ್ ಹಾಕಿಲ್ಲ ಅನ್ನೋದಕ್ಕೆ ಗ್ಯಾರಂಟಿ.
ಹಾಂ,
ನೋಡಿ, ಕಲರ್ ಮೆತ್ಕೊಳ್ಳಲ್ಲ ಕೈಗೆ.
ಕರೆಕ್ಟ್. ಹ್ಞೂ
ಕಲರ್ ಹಾಕ್ಬಿಟ್ರೆ ನಿಮಗೆ ಆ ಕೈನಲ್ಲಿ ಕಲರ್ ಹಾಗೇ ಇರುತ್ತೆ.
ಹ್ಞೂ
ಆ ನೈಲ್ಸ್ದು ಇದರಲ್ಲೆಲ್ಲ ಕಾರ್ನರಲ್ಲೆಲ್ಲ ಕಲರ್ ಹಾಗೇ ಇರುತ್ತೆ.
ಕರೆಕ್ಟ್. ನಾಟಿ ಸ್ಟೈಲು ಆಗೋಯ್ತು. ಹಾಂ, ಹೋಟ್ಲ್ ಓಪನ್ ಆಗೋದಕ್ಕೆ ಮುಂಚೆ ಬ್ಯಾಗು ಮೂಟೆ ಕಟ್ಕೊಂಡು ಬಂದು ಕಾಯ್ಕೊಂಡು ಕೂತಾರೆ ಜನ. ದೊಡ್ಡ ಮೂಟೆ ಜೊತೆಗೆ ಬಂದ್ಬಿಟ್ಟಿದ್ದಾರೆ ನೋಡಿ. ಅಯ್ಯೋ, ಏನಂದರೆ ಮೆಟ್ರೋ ಹಿಡಿತಾರಲ್ಲ ಜನ, ಊಟ ಟೈಮ್ ಆಗಿದ್ರೆ ಹೊಟ್ಟೆ ಹಸ್ಕೊಂಡಿರ್ತಾರೆ. ಸೀದಾ ಬ್ಯಾಗ್ ಎತ್ಕೊಂಡೆ ಹಿಂಗೆ ಬಂದ್ಬಿಡೋದು. ಹೋಟ್ಲು ಮುಂದೆನೇ ಇದೆಯಲ್ಲ, ಅದಕ್ಕೋಸ್ಕರ. ಇನ್ನೇನು ರೆಡಿ, ಎಲ್ಲ ಡಿಶು ರೆಡಿ. ಅವ್ರ ಜೊತೆ ನಾವು ಕೂತ್ಕೊಂಡು ತಿಂತಾ ಇರೋದೇ ನೋಡಿ.
ನನ್ನ ಹೆಸರು ಮಂಜುಳಾ ಅಂದ್ಬಿಟ್ಟು, ಗೌಡ್ತೀಸ್ ಕಿಚನಿಂದ. ಸರ್, ಇಲ್ಲಿ ನಿಮಗೆ ಎಲ್ಲ ಥರ ಚಿಕನ್ ಐಟಮ್ಸು ಸಿಗುತ್ತೆ. ಎಸ್ಪೆಷಲಿ ಬೋಟಿ ಗೊಜ್ಜು ಮತ್ತು ಕೈಮಾ ಜಾಸ್ತಿ ಮೂವಿಂಗ್ ಇದೆ. ಜೊತೆಗೆ ಚಿಕನಲ್ಲಿ ಅಂತ ಅಂದರೆ ನಿಮಗೆ ನಾಟಿ ಸ್ಟೈಲ್ ಫ್ರೈ ಮತ್ತು ಪುದೀನ ಚಿಕನ್ನು ತುಂಬ ಫಾಸ್ಟ್ ಮೂವಿಂಗ್ ಇದೆ. ಇದು ನಿಮಗೆ Silk Institute metro station, last metro station, B ಸೈಡಲ್ಲಿ, ಬಿ ಎಕ್ಸಿಟಲ್ಲಿ ಲೊಕೇಟ್ ಆಗಿದೆ. ನಿಮಗೆ ಇಲ್ಲಿ ತ್ರೀ ಟೈಪ್ಸ್ ಕಾಂಬೋ ಸಿಗುತ್ತೆ. ಒಂದು ಪರೋಟ ಮೀಲ್ಸು, ಒಂದು ಚಪಾತಿ ಮೀಲ್ಸು ಮತ್ತು ಬಿರಿಯಾನಿ ರೈಸ್ ಕಾಂಬೋ ಅಂತ ಅಂದ್ಬಿಟ್ಟು. ಪರೋಟ ಮೀಲ್ಸು ಮತ್ತು ಚಪಾತಿ ಮೀಲ್ಸಲ್ಲಿ two two types starters of biryani rice ಮತ್ತು ಚಪಾತಿ ಆರ್ ಪರೋಟ ಬರುತ್ತೆ. ಬಿರಿಯಾನಿ ರೈಸ್ ಕಾಂಬೋದಲ್ಲಿ ಬಂದು ನಿಮಗೆ ಬಿರಿಯಾನಿ ರೈಸನ್ನು ತ್ರೀ ಪೀಸಸ್ ಕಬಾಬ್ ಬರುತ್ತೆ, ತ್ರೀ ಟು ಫೋರ್ ಪೀಸಸ್ ಕಬಾಬ್ ಬರುತ್ತೆ. ಸರ್, ಬಿರಿಯಾನಿ ರೈಸ್ ಕಾಂಬೋನ ಬಂದು ನಿಮಗೆ one twenty five, Parota meals one seventy nine ಮತ್ತು ಚಪಾತಿ ಮೀಲ್ಸ್ ಬಂದು ಒನ್ ಫಿಫ್ಟಿ ನೈನ್ ಇದೆ. ಎಲ್ಲ ಅಫೋರ್ಡಬಲ್ ಪ್ರೈಸಸ್ ಇದೆ. ಮೀಲ್ಸಲ್ಲಿ ಬಂದು ಚಪಾತಿ ಮೀಲ್ಸ್ ಜಾಸ್ತಿ ಮೂವಿಂಗ್ ಆಗುತ್ತೆ.
ಎಸ್ಪೆಷಲಿ ಏನು ಪುದೀನ ಚಿಕನು ಮತ್ತು ಬೋಟಿ ಫ್ರೈ, ಕೈಮಾ ಕೈಮಾ ಮಾಡ್ತಾ ಇದ್ದಂಗೆ ಖಾಲಿ ಆಗೋಗ್ಬಿಡುತ್ತೆ. ಮತ್ತು ನಾಟಿ ಸ್ಟೈಲ್ ಚಿಕನು ತುಂಬಾ ಮೂವಿಂಗ್ ಇರೋದು. ಸ್ಟಾರ್ಟಿಂಗಲ್ಲಿ ಹೋಟೆಲ್ ಅಂತ ಮಾಡಲಿಲ್ಲ, ಯಾವುದಾದ್ರೂ ಮೊಬೈಲ್ ಕ್ಯಾಂಟೀನ್ ಥರ ಮಾಡೋಣ ಅಂತ ಯೋಚನೆ ಮಾಡಿದ್ದು. ಆಮೇಲೆ ಮೊಬೈಲ್ ಕ್ಯಾಂಟೀನು ಲೇಡೀಸೇ ನಡೆಸೋದು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸಪೋಸ್ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದ್ರೆ ಅದನ್ನೆಲ್ಲ ಫೇಸ್ ಮಾಡುವಂಥದ್ದು ಇರಬೇಕು. ಹೋಟೆಲ್ ಅಂತ ಅಂದರೆ ಓಕೆ, ಒಂದೇ ಕಡೆ ಲೊಕೇಟ್ ಆಗಿರುತ್ತೆ, ಪದೇ ಪದೇ ಯಾರೂ ಮೂವಿಂಗ್ ಮೂವ್ ಮಾಡಿಸಲ್ಲ ಅಂತ ಅಂದ್ಬಿಟ್ಟು ಆ ಹೋಟೆಲ್ ಬಗ್ಗೆ ನಾವು ಥಿಂಕ್ ಮಾಡಿದ್ವಿ. ಜಾಗ ಅಂತ ಹುಡುಕಿದಾಗ ಇದು ಒಳ್ಳೆ ಲೊಕೇಶನ್ ಅಂತ ಅನಿಸ್ತು. ಸೊ ಇಲ್ಲಿ ಶುರು ಮಾಡಿದ್ವಿ. ಸ್ಟಾರ್ಟಿಂಗ್ ಸ್ವಲ್ಪ ಸ್ಟ್ರಗಲ್ ಇದ್ದೇ ಇರುತ್ತೆ. ಎಲ್ಲ ಎಲ್ಲ ಯಾವುದೇ ಕೆಲಸ ಮಾಡ್ತೀನಿ ಅಂದರೆ ಸ್ಟಾಕ ಸ್ಟಾರ್ಟಿಂಗ್ ಸ್ಟ್ರಗಲ್ ಇದ್ದೇ ಇರುತ್ತೆ. ಸ್ಟ್ರಗಲ್ ಇಲ್ಲದೆ ಇರೋ ಕೆಲಸ ಯಾವುದೂ ಇಲ್ಲ. ನಮಗೂ ಸ್ಟ್ರಗಲ್ ಇತ್ತು. ಸೊ ಇವಾಗ ಪರವಾಗಿಲ್ಲ ಸರ್, ಚೆನ್ನಾಗಿದೆ. ಕಸ್ಟಮರ್ ಫೀಡ್ಬ್ಯಾಕ್ ತುಂಬ ಚೆನ್ನಾಗಿದೆ, ಅವ್ರದ್ದು ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ನಡೀತಾ ಇದೆ ಸರ್. ಮಂಡೇ ಮಂಡೇ ನಮ್ಮದು ಹಾಲಿಡೇ ಇರುತ್ತೆ. ಟ್ಯೂಸ್ಡೇಯಿಂದ ಸ್ಯಾಟರ್ಡೇವರೆಗೂ ಟ್ವೆಲ್ ತರ್ಟಿಗೆ ಶುರು ಆಗುತ್ತೆ, ನೈನ್ ಓ ಕ್ಲಾಕ್ಗೆ ಕ್ಲೋಸ್ ನೈಟು. ಸಂಡೇ ಮಾತ್ರನೇ ಟೆನ್ ತರ್ಟಿ ಲೆವೆನ್ಗೆ ಶುರು ಆಗುತ್ತೆ. ಇಡ್ಲಿ ಮತ್ತು ಕಾಲು ಸೊಪ್ಪಿಂದ ಶುರು ಆಗುತ್ತೆ sir. Thank you sir.
So ಇದು ನಿಮಗೆ ಪರೋಟ ಮೀಲ್ಸು, ಎರಡು ಪರೋಟ ಬಿರಿಯಾನಿ ರೈಸ್ ಕೊಡ್ತಾರೆ, ಒಂದು ಬೌಲು ಸಾಂಬಾರು ಇರುತ್ತೆ, ಎರಡು ಥರ ಚಿಕನು ಎರಡೆರಡು ಪೀಸ್ ಕೊಡ್ತಾರೆ. ಪರೋಟ ಮೀಲ್ಸು ನೂರ ಎಪ್ಪತ್ತೊಂಬತ್ತು ರೂಪಾಯಿ. ಸೊ ಇದು ಚಪಾತಿ ಊಟ, ಚಪಾತಿ ಮೀಲ್ಸು, ಬಿರಿಯಾನಿ ರೈಸ್ ಕೊಡ್ತಾರೆ, ಎರಡು ಥರ ಎರಡು ಚಪಾತಿ ಕೊಡ್ತಾರೆ, ಸೇಮ್ ಎರಡು ಥರ ಸ್ಟಾರ್ಟರ್ಸು ಎರಡೆರಡು ಪೀಸ್ ಕೊಡ್ತಾರೆ. ಅದಕ್ಕೆ ಚಪಾತಿಗೆ ನಿಮಗೆ ಸೇರ್ವಾ ಕೊಡ್ತಾರೆ, ಚಿಕನ್ ಸೇರ್ವಾ. ಇದು ನೂರ ಐವತ್ತೊಂಬತ್ತು ರೂಪಾಯಿ. ಸೊ ನಾಟಿ ಸ್ಟೈಲು ಹೋಮ್ಲಿ ಫುಡ್ ಯಾರಿಗೆ ಬೇಕಪ್ಪ ಬರ್ರಿ ಗೌಡ್ತಿ ಕಿಚನು. ಇಲ್ಲಿ ಸಿ ಇಲ್ಲಿ ಸಿಗೋ ಅಂಥದ್ದೆಲ್ಲ ಜಾಸ್ತಿ chicken items, actually chicken variety ಜಾಸ್ತಿ ಮಾಡ್ತಾರೆ. ಮಟನಲ್ಲಿ ಈ ಕೈಮಾ ಉಂಡೆ ಮಾಡ್ತಾರೆ ಮತ್ತು ಬೋಟಿ ಮಾಡ್ತಾರಂತೆ. ಸೊ ಅದು ಸಿಕ್ಕಾಪಟ್ಟೆ ಮೂಮೆಂಟು. ಮಧ್ಯಾಹ್ನ ಬಂದರೆ ಸಿಗುತ್ತೆ. ನಾವು ಮಧ್ಯಾಹ್ನ ಬಂದ್ವಿ, ಬಟ್ ಸಿಕ್ಕಿಲ್ಲ, ಯಾಕಂದರೆ ಜನ ಸಿಕ್ಕಾಪಟ್ಟೆ ಕ್ರೌಡು.
ಹೇಳ್ದಂಗೆ ಶ್ರಾವಣ ಮುಗೀತು ಅಂದ್ಬಿಟ್ಟು ಬಂದು ಜನ ಬೆಜ್ಜಾನ್ ಜಾಸ್ತಿ ತಿಂದ್ಬಿಟ್ಟಿದ್ದಾರೆ. ಮಾಡಿದ್ದೆಲ್ಲ ಖಾಲಿ ಆಗೋಗಿದೆ. ಬಟ್ ಇಲ್ಲಿ ಲಿಮಿಟೆಡ್ ಆಗಿ ಮಾಡ್ತಾರೆ, ಕಮ್ಮಿ ಕಮ್ಮಿ ಮಾಡ್ತಾರೆ. ಒಂದೂವರೆ ಕೆ ಜಿ, ಎರಡು ಕೆ ಜಿ, ಎರಡೂವರೆ ಕೆ ಜಿ ಈ ಥರ ಐಟಮ್ಸ್ ಮಾಡ್ತಾರೆ. ತುಂಬ ಓವರಾಗಿ ಮಾಡಿ ತುಂಬಿಕೊಂಡು ಮಾಡ ಇಕ್ಕೊಳ್ಳಲ್ಲ. ಸೊ ಇವಾಗ ಮಾಡಿದ್ದು ಇವತ್ತಿಗೆ close, one hour one and half hour close ಆಗೋಗುತ್ತೆ. ಸೊ ಕಬಾಬು ತಗೊಂಡಿದ್ದೀನಿ. ಕಬಾಬು ಅಷ್ಟೇ ಕಲರ್ ಗಿಲರ್ ಏನೂ ಹಾಕಿಲ್ಲ ಗುರು, ಆದರೂ ನಿಮ್ಗೆ ನೋಡಿ ಸಖತ್ ಕಲರ್ಫುಲ್ಲಾಗಿ ಕಾಣ್ತಿದೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರ್ತಾ ಹಾಕ್ತಾರಂತೆ. ಮೇಲ್ಗಡೆ ಮಾತ್ರ ಗರ್ಗರಿ ಆಗಿದೆ. ಹ್ಞೂ ಗರ್ಗರಿ ಆಗಿದೆ ಹೊರಗಡೆ ಹೇಳ್ದಂಗೆ. ಒಳಗಡೆ ಫ್ಲೇವರ್ ಇಳಿದಿದೆ. ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿದ್ರು ಅಷ್ಟೇ, ಆದರೂ ಕೂಡ ಒಳ್ಳೆ ಫ್ಲೇವರ್ ಇದೆ. ಸ್ವಲ್ಪ ಚೆನ್ನಾಗಿದೆ. ಅಂದರೆ ನಾರ್ಮಲಾಗಿ ಮನೆಯಲ್ಲಿ ಮಾಡ್ಕೊಂಡು ತಿಂತೀವಲ್ಲ ಆ ಥರ ಓವರ್ ಟೇಸ್ಟ್ ಥರ ಇಲ್ಲ, ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ಈ ಪರೋಟ ಊಟಕ್ಕೆ ಎರಡು ಪರೋಟ ಸಿಗುತ್ತೆ, ಇಷ್ಟು ಬಿರಿಯಾನಿ ರೈಸ್ ಕೊಡ್ತಾರೆ, ಎರಡು ಥರ ಚಿಕನು ಎರಡೆರಡು ಪೀಸ್ ಕೊಡ್ತಾರೆ, ಸೇರ್ವ ಕೊಡ್ತಾರೆ ನೋಡಿ. ಬಟ್ ಮೇನಾಗಿ ಟೇಸ್ಟ್ ಮಾಡಬೇಕಾಗಿರೋದು ಇದೆ. ಆಹಾ ಹಾ ಹಾ, ಪುದೀನ ಚಿಕನು ಹಿಂಗಿದೆ, ಕಲರ್ಫುಲ್ ಆಗಿದೆಯಲ್ಲ. ಕಲರ್ಗೆಲ್ಲ ಏನೂ ಹೋಗಿಲ್ಲ ಗುರು, ಎಲ್ಲ ಬರೀ ಸೊಪ್ಪುಗಳೇ ಹೋಗಿರೋದು. ಆಹಾ, ಅಯ್ಯೋ ಏನು ಫ್ಲೇವರ್ ಗುರು. ಪುದೀನ ಅಲ್ಲಿ ಚಿಕನ್ಗಿನ ಒಂದು ಲೆವೆಲ್ ಜಾಸ್ತಿನೇ ಫ್ಲೇವರ್ ಜಾಸ್ತಿ ಇದೆ. ಬರೀ ಪುದೀನ ಫ್ಲೇವರ್ ಸಿಗ್ತಿಲ್ಲ ಇಲ್ಲಿ. ಒಂಥರ ಅಮೋಘವಾಗಿದೆ, ಒಂಥರ ಫ್ಲೇವರ್ ಸಖತ್ತಾಗಿ ಬಾಯಿಗೆ ರುಚಿಗೆ ಸಖತ್ತಾಗಿ ಸಿಗುತ್ತೆ. ಚಿಕನು ಅಷ್ಟೇ ಸಖತ್ತಾಗಿ ಕುಕ್ ಆಗಿದೆ. ಪ್ಲಸ್ ಆ ಒಂದೇನಿದೆ ಆ ಒಂದು ಪೇಸ್ಟ್ ಏನೇನು ಹಾಕೋದ್ರಲ್ಲ ಸೊಪ್ಪು ಫ್ಲೇ ಫ್ಲೇವರ್ಗಳು ಅದೆಲ್ಲ ಚೆನ್ನಾಗಿ ಹಿಡ್ದಿದೆ. ಬಟ್ ಆ ಸಸಿ ಹೊಡೆಯೋದಿಲ್ಲ, ಅದನ್ನು ಹುರ್ದೆಲ್ಲ ಹಾಕ್ಕೊಂಡಿರ್ತಾರಲ್ಲ, ಚೆನ್ನಾಗಿ ಇಳ್ಕೊಂಡಿದೆ. ಟೇಸ್ಟ್ ಸಖತ್ತಾಗಿ ರಿಲೀಸ್ ಆಗ್ತಿದೆ ಒಟ್ಟಿನಲ್ಲಿ ತಿಂತಿದ್ರೆ. ಹ್ಞೂ ಫಸ್ಟ್ ಕ್ಲಾಸ್ ಆಗಿದೆ ಅಪ್ಪ. ಇನ್ನಷ್ಟು ಟ್ರೈ ಇದು ಅಂತ ಬಂದರೆ. ಬಟ್ ದಿನ ದಿನ ಸಿಗುತ್ತೆ ಇದು ಕರೆಕ್ಟು. ನಾಟಿ ನಾಟಿ ಸ್ಟೈಲ್ ಚಿಕನ್ ಇದು, ನಾಟಿ ಕೋಳಿ ಚಿಕನ್ ಅಲ್ಲ, ನಾಟಿ ಸ್ಟೈಲ್ ಚಿಕನು. ಕೆಂಪು ಮಸಾಲ ಹಾಕಿ ಮಾಡಿರ್ತಾರೆ, ಖಾರದ ಪುಡಿ, ಧನಿಯಾ ಪೌಡ್ರು, ಗರಂ ಮಸಾಲ ಇದೆಲ್ಲ ಬೇಜಾನ್ ಹೋಗಿದೆ. ಒಂಥರ ಫ್ರೈ ಥರ, ಚಿಕನ್ ಫ್ರೈ ಥರ. ಇವರು ನಾಟಿ ನಾಟಿ ಸ್ಟೈಲ್ ಚಿಕನ್ ಅಂತ ಹೇಳ್ತಾರೆ, ನಮ್ಮ ಕಡೆ ಎಲ್ಲ ಇದು ಫ್ರೈ ಅಂತ ಹೇಳ್ತೀವಿ. ಕಚ್ಬಿಡೋಣ, ಕೈಯಲ್ಲೆಲ್ಲ ಬಗ್ಗಿಯೋದು ಬೇಡ. ಚೆನ್ನಾಗಿದೆ ಅನಿಸ್ತೈತೆ. ಆಹಾ, ಹ್ಞೂ ಒಂಥರ ಫ್ರೈ ಥರ. ಈ ಈ ಐದು ನಿಮಿಷ ಹತ್ತು ನಿಮಿಷಕ್ಕೆ ಫ್ರೈ ಮಾಡ್ಕೋತಾರೆ ಗೊತ್ತಾ, ಮನೆಯಲ್ಲಿ ಚಿಕನ್ ಹಾಕ್ಬಿಟ್ಟು ಈ ಸುಮ್ಮನೆ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಬಿಟ್ಟು ಖಾರದ ಪುಡಿಗಳೆಲ್ಲ ಹಾಕ್ಬಿಟ್ಟು ಮಾಡ್ಕೋತಾರೆ ನೋಡಿ, ಆ ಥರ ಇದೆ. ನಿಮಗೆ ಈವನ್ ಈ ಗ್ರೇವಿನೂ ಅಷ್ಟೇ ಹಂಗೆ ಇರೋದು ನೋಡಿ.
ಗ್ರೇವಿನೂ ಅಷ್ಟೇ, ಸ್ವಲ್ಪ ಸ್ಪೈಸಸ್ ಎಲ್ಲ ಜಾಸ್ತಿ ಹೋಗಿರುತ್ತೆ. ಚಿಕನ್ಗೆ ಚೆನ್ನಾಗಿ ಇಳ್ಕೊಂಡಿದೆ, ಪರವಾಗಿಲ್ಲ. ನೋಡಿ ಇಲ್ಲೆಲ್ಲ ಫುಲ್ ಒಳಗಡೆವರೆಗೂ ಇಳ್ಕೊಂಬಿಟ್ಟಿದೆ ಚಿಕನ್ ಪೀಸ್ಗೆ. ಇದು ಚೆನ್ನಾಗಿದೆ ಚಿಕನ್ನು. ಇದು ನಿಮಗೆ ಯಾವಾಗವಾಗ ಸಿಗುತ್ತೆ, ಯಾವಾಗೂ ಸಿಗಲ್ಲ. ಒಟ್ಟಲ್ಲಿ ಚೇಂಜ್ ಆಗ್ತಿರುತ್ತೆ. ಉದ್ದಿನ ಚಿಕನ್ ಒಂದೇ ಪರ್ಮನೆಂಟು, ಮಿಕ್ಕಿದ ಚಿಕನ್ ಎಲ್ಲ ಚೇಂಜ್ ಆಗ್ತಿರುತ್ತೆ. ಮೂರು ಮೂರು ದಿನ ಮೂರು ಮೂರು ದಿನ ಚೇಂಜ್ ಆಗ್ತಿರುತ್ತೆ. ಇದು ನೂರ ಎಪ್ಪತ್ತೊಂಬತ್ತು ರೂಪಾಯಿ ಕಾಂಬೋ. ಪರೋಟ ಯಾವಾಗೂ ಪರೋಟ ಸಿಗುತ್ತೆ ನಿಮಗೆ ಇಲ್ಲಿ. ಇದನ್ನ ಇದು ಮಾಡ್ತಾರೆ, ಫ್ರೆಶ್ ಮಾಡ್ತಾರಲ್ವಾ, ಆ ಥರ ಮಾಡಿದರೆ ಚೆನ್ನಾಗಿರುತ್ತೆ ಪರೋಟ. ಸೇರ್ವಾ, ಚಿಕನ್ ಸೇರ್ವಾ, ಇದು ಬಿರಿಯಾನಿ ಪೀಸ್ ಎತ್ಕೊಂಡು ಮಾಡಿರುವಂತಹ ಸೇರ್ವಾ ಇದು. ಸುಮಾರಾಗಿ ತಿಕ್ಕಾಗಿದೆ, ತುಂಬ ತೆಳ್ಳು ಇಲ್ಲ, ಪರವಾಗಿಲ್ಲ, ಪರೋಟಾಗೆ ಅಡ್ಜಸ್ಟ್ ಆಗುತ್ತೆ. ತೆಂಗಿನಕಾಯ್ದು ರುಬ್ಬಿ ತೆಂಗಿನಕಾಯಿನೆಲ್ಲ ಹಾಕಿರ್ತಾರೆ, ಅದ್ರದ್ದು ಸ್ವಲ್ಪ ಫ್ಲೇವರ್ ಸ್ವಲ್ಪ ಚೆನ್ನಾಗಿದೆ, ಖಾರ ಖಾರವಾಗಿ ಖಾರ ಖಾರವಾಗಿದೆ, ಚೆನ್ನಾಗಿದೆ. ಪರೋಟ ಚೆನ್ನಾಗಿದೆ, ಮೇಲ್ಗಡೆ ಎಲ್ಲ ಗರ್ಗರಿಯಾಗಿದೆ. ತುಂಬ ಹೊತ್ತಾಯ್ತು ಮಾಡಿ, ಆದ್ರೂ ಸ್ಮೋ ಸ್ಮೋಕಿ ಫ್ಲೇವರ್ ಸಖತ್ತಾಗಿ ಸಿಗ್ತಿದೆ. ಬಟ್ ಈ ಗೊಜ್ಜೆಲ್ಲ ಚೆನ್ನಾಗಿ ಇಷ್ಟ ಆಗುತ್ತೆ ನನಗೆ ತಿನ್ನೋದಕ್ಕೆ. ಇದು ಬಂದು ನಿಮಗೆ ಚಪಾತಿ ಮೀಲ್ಸು. ಸೊ ಇದೆಲ್ಲ ಆಲ್ರೆಡಿ ಒಂದೊಂದು ಪೀಸ್ ತಿಂದ್ಬಿಟ್ಟೆ ನಾನು ಇನ್ಸ್ಟಾಗ್ರಾಮ್ಗೆ. ಸೇಮೇ ಇರುತ್ತೆ, ಎಲ್ಲನೂ ಸೇಮ್ ಸೇಮ್ ಸಿಗುತ್ತೆ ನಿಮಗೆ. ಚಪಾತಿ ಮಾತ್ರ ಎಕ್ಸ್ಟ್ರಾ ಸಿಗುತ್ತೆ. ಸೊ ಫಸ್ಟು ರೈಸ್ ಟ್ರೈ ಮಾಡೋಣ ಚಪಾತಿಗೆ ಮುಂಚೆ. ಬಿರಿಯಾನಿ ರೈಸ್ ನೋಡಿ ಹೆಂಗಿದೆ, ತುಪ್ಪ ಎಲ್ಲ ಹೋಗಿದೆ, ಸ್ಪೈಸಸ್ ಮಾತ್ರ ಸಖತ್ತಾಗಿ ಹೋಗಿದೆ, ಜಾಸ್ತಿ ಸ್ಪೈಸಸ್ ಹೋಗಿದೆ. ಎಣ್ಣೆಗೆನೇ ಸ್ಪೈಸಸ್ ಹಾಕಿದ್ರು ಜಾಸ್ತಿ, ಅದಾದಮೇಲೆ ಮತ್ತೆ ಸ್ಪೈಸಸ್ ಪುಡಿ ಹಾಕಿದ್ರು, ಅದಾದಮೇಲೆ ಮತ್ತೆ ಈ ಚಿಕನ್ ಮಸಾಲ, ಸ್ವಲ್ಪ ಪೌಡ್ರುಗಳು, ಈ ಥರ ಪೌಡ್ರುಗಳು, ಖಾರದ ಪುಡಿ ಪೌಡ್ರು ಇವೆಲ್ಲ ಹಾಕಿ ಮಾಡಿದ್ರು. ಬಟ್ ಇದು ಒಂಥರ ಗ್ರೀನ್ ಮಸಾಲ, ಸೊಪ್ಪು ಪೇಸ್ಟೆಲ್ಲ ಹೋಗಿದೆ ಇದಕ್ಕೆ, ಅದಕ್ಕೆ ಗ್ರೀನ್ ಮಸಾಲ. ಅವರು ಆವಾಗಲೇ ಈ ಸ್ಪೈಸಸ್ ಎಲ್ಲ ಹಾಕ್ಬೇಕಾದ್ರೆ ಆ ಘಮ ಒಂದೊಂದು ಒಂದೊಂದು ಹಾಕ್ದಾಗೂ ಘಮ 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 ಅಂತಿತ್ತು. ಅವಾಗ ಏನು ಆ ಘಮ ಸಿಗ್ತಿತ್ತಲ್ಲ, ಆ ಆ ಘಮದ ರುಚಿ, ಈ ಫ್ಲೇವರು ನಿಮಗೆ ನಾಲ್ಗೆಗೆ ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿದ್ರೆ ಸಿಗುತ್ತೆ. ಬಿಸಿ ಬಿಸಿಗೆ ಮಾತ್ರ ಸಾಕಾಗಿದೆ, ಫ್ಲೇವರ್ಫುಲ್ ಆಗಿದೆ, ಸ್ವಲ್ಪ ಸ್ಪೈಸಿನೂ ಇದೆ. ಕಣ ಕಣದಲ್ಲ ನೋಡಿ ಅಂಟ್ಕೊಂಡಿಲ್ಲ ರೈಸ್ಗೆ, ಆ ಒಂದು ಸ್ಪೈಸಸ್ ಯಾವುದು ಅಂಟ್ಕೊಂಡಿಲ್ಲ, ಇಳ್ಕೊಂಬಿಟ್ಟೈತೆ ಹಂಗೇನೆ, ಎಲ್ಲೋ ಅಂಟ್ಕೊಂಡಿರೋದ್ರ ಕಾಣ್ತಾನೆ ಇಲ್ಲ. ನೋಡಿ ರೈಸ್ ಬರಬೇಕಾದ್ರೆ ಈ ಕಲರ್ ಐತೇನೋ ಅನಿಸ್ತೈತೆ, ಅಷ್ಟೊಂದು ಚೆನ್ನಾಗಿ ಇಳ್ಕೊಂಬಿಟ್ಟಿದೆ. ಚೆನ್ನಾಗಿದೆ, ಫ್ಲೇವರ್ಫುಲ್ ಆಗಿದೆ. ನೂರ ನಲ್ವತ್ತು ರೂಪಾಯಿ ಚಿಕನ್ ಬಿರಿಯಾನಿ. ಒಂಥರ ಹೋಮ್ ಸ್ಟೈಲು, ನಾಟಿ ಸ್ಟೈಲು ಊಟ. ನಿಮ್ಗೆ ಯಾರಿಗಾರು ಬೇಕಂದರೆ ಸುತ್ತಮುತ್ತ ಕನಕಪುರ ರೋಡಲ್ಲಿ ಹೋಗ್ತಿದ್ರೆ ಬರ್ತಿದ್ರೆ ಸಿಲ್ಕ್ ಇನ್ಸ್ಟಿಟ್ಯೂಟು ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇರುವಂಥದ್ದು. ಬನ್ನಿ, ನೀವು ಕೂಡ ಟ್ರೈ ಮಾಡಿ, ಮಜಾ ಮಾಡ್ತೀರಾ, ಸಖತ್ ಇಷ್ಟಪಡ್ತೀರಾ. ಲಿಮಿಟೆಡ್ ಐಟಮ್ ಮಾಡೋದು, ಲಿಮಿಟೆಡ್ ಕ್ವಾಂಟಿಟಿ ಮಾಡೋದು, ಸೊ ಟೇಸ್ಟ್ ಮಾತ್ರ ಅನ್ಲಿಮಿಟೆಡ್, ಸಖತ್ತಾಗಿದೆ. ಎಲ್ಲ ಲೇಡೀಸ್ ಸೇರ್ಕೊಂಡು ಮಾಡ್ತಿರೋಂಥದ್ದು. ಗೌಡ್ರ ಸ್ಟೈಲ್, ನಾಟಿ ಸ್ಟೈಲ್ ಚಿಕನ್ನು ಮಟನ್ನು ಸಿಗುತ್ತೆ ನಿಮಗೆ ಇಲ್ಲಿ. ನಿಮಗೆ ಬೋಟಿ ಕೈಮಾ ಉಂಡೆನೂ ಸಿಗುತ್ತೆ. ಬೆಳಗ್ಗೆ ಮಧ್ಯಾಹ್ನ ಬಂದರೆ, ಕಸ ಬೆಳಗ್ಗೆ ಅಲ್ಲ, ಮಧ್ಯಾಹ್ನ ಬಂದರೆ ಹನ್ನೊಂದುವರೆ ಹನ್ನೊಂದು ಹನ್ನೊಂದುವರೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಬಂದಾಗ ಆ್ಯಕ್ಚುಲಿ ಖಾಲಿಯಾಗಿ ಹೋಗಿತ್ತು, ಜನ ಇದ್ದರು. ನಾವು ಬಂದಾಗ ವೀಡಿಯೋದಲ್ಲಿ ನೋಡ್ತೀವಿ, ನೋಡಿದ್ರಲ್ಲ, ಜನ ಇದ್ದರು. ನಾವು ಜಸ್ಟ್ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ, ಮೇಕಿಂಗ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಎಲ್ಲ ಐಟಮ್ ಖಾಲಿಯಾಗಿ ಹೋಗಿತ್ತು ಆಲ್ಮೋಸ್ಟು ಒಂದು ಒಂದೂವರೆಗೆನೇ. ಸೊ ಅದರಿಂದ ಇನ್ನೊಂದು ಸರಿ ಮೇಕಿಂಗ್ ಮಾಡಿದ್ರು, ನಾಲ್ಕು ಗಂಟೆಗೆ ರೆಡಿ ಆಗುತ್ತೆ ಇನ್ನೊಂದು ಸರಿ. ಆ ಮೇಕಿಂಗ್ನ ತಾವು ತೊಗೊಂಡು ನಿಮ್ಗೆ ತೋರಿಸಿ ಈಗ ತಿಂತಾ ಇರೋದು.
ಭೂಮಿ ಚೆನ್ನಾಗಿದೆ ಊಟ. ಸುತ್ತಮುತ್ತ ಬನ್ನಿ, ಟ್ರೈ ಮಾಡಿ. ಬಾಯ್. ಚಿಕನ್ ಸ್ಯಾಂಡ್ವಿಚ್ ನೋಡಿದ್ರೆ ಯಾರಾದರೂ? ಪರೋಟ ಚಿಕನ್ ಸ್ಯಾಂಡ್ವಿಚ್ ಅದು ಹಾಕೋ. ತಡಿ ತಡಿ. ಹಾಂ, ಇದು ಪರೋಟ ಚಿಕನ್ ಸ್ಯಾಂಡ್ವಿಚು ಚೆನ್ನಾಗಿದೆಯಾ?